Very good morning. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ KARTET ವಿಜ್ಞಾನ ಏನಪ್ಪ ಅಂದರೆ ಸಂಬಂಧಿಸಿದಂತೆ ಏನು ತಯಾರಿಯನ್ನು ನಡೆಸ್ತಾ ಇದ್ದೀರಾ ಅಂಥ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗಲಿ. ಅಷ್ಟೇ ಅಲ್ಲದೆ P D O, V O ಮತ್ತು ಕೆ ಎಸ್ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಸೆಕ್ಷನ್ ಏನಿದೆಯಲ್ಲ, ಸೈನ್ಸ್ ಸೆಕ್ಷನ್ಗೆ ಸಂಬಂಧಪಟ್ಟಂಥ ಕ್ವಶನ್ಸು ಹೆಲ್ಪ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಒಂದಷ್ಟು ಕ್ವಶನ್ಸ್ಗಳನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗಾದರೆ ಫಸ್ಟ್ ಕ್ವಶನ್ ನೋಡಿರಿ, ಈ ಕೆಳಗೆ ಕೊಟ್ಟಿರುವ ಮಂಡಲದಲ್ಲಿ ವಿದ್ಯುತ್, ಹೌದಾ? ಈ ಕೆಳಗೆ ಕೊಟ್ಟಿರುವಂಥ ಮಂಡಲದಲ್ಲಿ ವಿದ್ಯುತ್ ಏನಪ್ಪ ಅಂದರೆ ಯಾವ ರೀತಿಯಾಗಿ ಏನಪ್ಪ ಅಂದರೆ ವಿದ್ಯುತ್ ವಿದ್ಯುತ್ ಪ್ರವಾಹ ಉಂಟಾಗ್ತಾ ಇದೆ ಅಂತ ಕೇಳಿದ್ದಾರೆ, ಹೌದಾ? ಹಾಗಾದರೆ ಮಂಡಲವನ್ನು ಗಮನಿಸಿದಾಗ ಈ ಎರಡೂ ರೋಧಗಳು ಸರಣಿಯಲ್ಲಿದ್ದಾವೆ. ಈ ಎರಡು ರೋಧಗಳಿಗೆ ಈ ರೋಧ ಏನಪ್ಪ ಅಂದರೆ ಸಮಾಂತರವಾಗಿದೆ. ಹಾಗಾದರೆ ಮೊದಲು ನಾವು ಏನು ಸರಣಿಯಲ್ಲಿರುವಂತಹ ರೋಧಗಳನ್ನು ನೋಡೋಣ. ಸರಣಿಯಲ್ಲಿರುವಂಥ ರೋಧಗಳು R S is equal to, ನಾನು ಇದನ್ನು ಆರ್ ಒನ್ ಮತ್ತು ಇದನ್ನು ಆರ್ ಟು ಅಂತ ತೊಗೊಂಡ್ರೆ R one plus R two ಎಷ್ಟಾಯಿತು? ಎರಡು ಓಮ್ ಪ್ಲಸ್ ಎರಡು ಓಮ್, ಟೋಟಲ್ ನಾಲ್ಕು ಓಮ್. ಮುಗೀತು ಒಂದು ಕೆಲಸ. ಇನ್ನು ಎರಡನೇದು ಏನಪ್ಪ ಅಂದರೆ ಸಮಾಂತರವಾಗಿ ಜೋಡಿಸಲಾಗಿದೆ. ಸಮಾಂತರವಾಗಿ ಜೋಡಿಸಲಾಗಿದೆ ಅಂದರೆ one by R P is equal to one by R one dash plus one by R S. ಇದೇನಪ್ಪ ಅಂದರೆ ಆರ್ ಎಸ್ ಇದೆಯಲ್ಲ, ಅದನ್ನು ಆರ್ ಎಸ್ ತೊಗೊಂಡ್ವಿ. ಹಂಗಾರೆ one by R one dash ಎಷ್ಟಿದೆ? ಟೂ ಓಮ್ ಇದೆ. Plus one by R S ಎಷ್ಟಿದೆ? ಒನ್ ಬೈ ಫೋರ್ ಓಮ್ ಇದೆ. ಹಾಗಾದರೆ ಇವು ಎರಡೂದ್ರ ಎಲ್ ಸಿ ಎಮ್ ಎಷ್ಟು ಆಗ್ತದೆ? ಇವು ಎರಡೂದ್ರ ಎಲ್ ಸಿ ಎಮ್ಮು ಹಾಂ ಫೋರ್ ಆಗ್ತದೆ. ಹಂಗಾರೆ ಟೂ ಒನ್ ಝ ಟೂ ಟೂ ಝ, ಆಮೇಲೆ ಫೋರ್ ಒನ್ ಝ. ಹಂಗಾರೆ ಇದ್ರದ್ದು ಏನಾಯ್ತಪ್ಪ ಅಂದರೆ ತ್ರೀ ಬೈ ಫೋರ್ ಆನ್ಸರ್ ಬಂತು. One by R P one by R P three by four ಬಂತು. ಹಂಗಾರೆ one by R P three ohm ಅಂದರೆ ರೆಸಿಪ್ರೋಕಲ್ ಮಾಡೋಣ. ರೆಸಿಪ್ರೋಕಲ್ ಮಾಡಿದಾಗ ಹೌದಾ, R P is equal to four by three ಆಯಿತು. ಫೋರ್ ಬೈ ತ್ರೀ ಆಯಿತು. ಫೋರ್ ಬೈ ತ್ರೀ ಅಂದರೆ R P is equal to zero point R P is equal to zero point seven five ohm ಬಂತು ಉತ್ತರ ಇದ್ರದ್ದು. ಇನ್ನು ಅವ್ರೇನು ಕೇಳಿದಾರ? ಐ ಕೇಳಿದಾರೆ. ಹಾಗಾದರೆ ವಿ ಕೊಟ್ಟಿದ್ದಾರೆ. ವಿ ಎಷ್ಟಿದೆ? ಟೂ ವೋಲ್ಟ್ ಇದೆ. ಏನು ಕೇಳಿದಾರ? ಐ ಕೇಳಿದಾರೆ. ಸೂತ್ರ, ಸ್ಟ್ಯಾಂಡರ್ಡ್ ಸೂತ್ರ ಏನಿದೆ? ಓಮ್ನ ನಿಯಮದ್ದು R is equal to V by I ಇದೆ. ಆದರೆ ಇಲ್ಲಿ ಐ ಕೇಳಿರೋದ್ರಿಂದ ಸೂತ್ರ ಏನಾಗ್ತದೆ? I is equal to V by R ಆಗ್ತದೆ. ಹಾಗಾದ್ರೆ ವಿ ಎಷ್ಟಿದೆ? ಎರಡು ವೋಲ್ಟ್ ಇದೆ. ಆರ್ ಎಷ್ಟಿದೆ? Zero point seven five ohm ಇದೆ, ಹೌದಾ? ಹಾಗಾದರೆ ಏನಪ್ಪ ಅಂದರೆ ಹ್ಞೂ ಜೀರೋ ಪಾಯಿಂಟ್ ಸೆವೆನ್ ಟು ಪೋ ಏನು ಟೂ ಅನ್ನು ಜೀರೋ ಪಾಯಿಂಟ್ ಸೆವೆನ್ ಫೈವ್ದಿಂದ ಹೊಡೆದಾಗ ಒನ್ ಪಾಯಿಂಟ್ ಫೈವ್ ಆ್ಯಂಪಿಯರ್ ಉತ್ತರ ಬರ್ತದೆ. ಎಷ್ಟು? ಒನ್ ಪಾಯಿಂಟ್ ಫೈವ್ ಆ್ಯಂಪಿಯರ್. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಒಂದು, ಆಪ್ಷನ್ ಒಂದು. ಇನ್ನು ಎರಡನೇ ಪ್ರಶ್ನೆ ನೋಡ್ರಿ. ಎಂಟುನೂರ ಎಂಬತ್ತು ವ್ಯಾಟ್ ದರವನ್ನು ಹೊಂದಿರುವ ಒಂದು ವಿದ್ಯುತ್ ವಲಯವನ್ನು ಎರಡು ನೂರ ಇಪ್ಪತ್ತು ವೋಲ್ಟ್ ವಿದ್ಯುತ್ ಪೂರೈಕೆಗೆ ಸಂಪರ್ಕಿಸಿದಾಗ ಅದು ಬಳಸುವಂಥ ವಿದ್ಯುತ್ ಅಂತ ಕೇಳಿದ್ದಾರೆ. ನೋಡ್ರಿ, ಲಕ್ಷ ಕೊಡ್ರಿ. ಪಿ ಕೊಟ್ಟಿದ್ದಾರೆ ಎಷ್ಟು? ಎಂಟುನೂರ ಎಂಬತ್ತು ವ್ಯಾಟ್, ಓಕೆನಾ? ಆಮೇಲೆ ವಿ ಕೊಟ್ಟಿದ್ದಾರೆ ಎಷ್ಟು? ಎರಡು ನೂರ ಇಪ್ಪತ್ತು ವೋಲ್ಟ್. ಹಾಗಾದರೆ ಅದು ಬಳಸುವಂಥ ವಿದ್ಯುತ್ I is equal to question mark, I is equal to question mark. Standard formula ಏನಿದೆ? P is equal to V I ಇದೆ. ಆದರೆ ಇಲ್ಲಿ ವಿ ಕಂಡುಹಿಡಿಯಬೇಕಾಗಿರೋದ್ರಿಂದ I is equal to P by V ಆಗ್ತದೆ. ಹಾಗಾದ್ರೆ ಪಿ ಎಷ್ಟಿದೆ? ಎಂಟುನೂರ ಎಂಬತ್ತು ವ್ಯಾಟ. ವಿ ಎಷ್ಟಿದೆ? ಎರಡು ನೂರ ಇಪ್ಪತ್ತು ವೋಲ್ಟ. ಒಂದಲೇ ಆಮೇಲೆ ನಾಲ್ಕಲೇ, ಝೀರೋ ಝೀರೋ ಕ್ಯಾನ್ಸಲ್ ಆಯಿತು. ಇಪ್ಪತ್ತೆರಡು ಒಂದಲೇ ಇಪ್ಪತ್ತೆರಡು ನಾಲ್ಕಲೇ ಎಂಬತ್ತೆಂಟು. ಹಾಗಾದ್ರೆ I is equal to ಎಷ್ಟು? ನಾಲ್ಕು ಆ್ಯಂಪಿಯರ್. ಎಷ್ಟು? ನಾಲ್ಕು ಆ್ಯಂಪಿಯರ್. ಹಾಗಾದರೆ ಸರಿಯಾದ ಉತ್ತರ ಆಪ್ಷನ್ ಮೂರು, ಆಪ್ಷನ್ ಮೂರು, ಹೌದಾ? ನಾಲ್ಕು ಆ್ಯಂಪಿಯರ್. ಇನ್ನು ಮೂರನೇ ಪ್ರಶ್ನೆಯನ್ನು ನೋಡೋಣ. ಹನ್ನೆರಡು ಓಮ್ ರೋಧವಿರುವ ಒಂದು ತಂತಿಯನ್ನು ವೃತ್ತಾಕಾರದ ಬಳೆಯಾಗಿ ಸುತ್ತಿದೆ. ಒಂದು ವೃತ್ತಾಕಾರದ ತಂತಿಯ ಯಾವುದೇ ವ್ಯಾಸದ ಎರಡು ಅಂತ್ಯ ಬಿಂದುಗಳಲ್ಲಿ ಪರಿಣಾಮಕಾರಿ ರೋಧ ಎರಡು ಬಿಂದುಗಳಲ್ಲಿ ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ವೃತ್ತಾಕಾರದ ತಂತಿಯ ಹನ್ನೆರಡು ಓಮ್ ಇರುವಂತಹ ರೋಧವಿರುವಂಥ ಒಂದು ತಂತಿಯನ್ನು ವೃತ್ತಾಕಾರದ ಬಳೆಯಾಗಿ ಸುತ್ತಿದೆ, ಹೌದಾ? ಆ ವೃತ್ತದ ತಂತಿಯ ಯಾವುದೇ ಎರಡು ಅಂದ್ರೆ ಏನು, ಹಿಂಗೆ ಸುತ್ತಿದಾಗ ಇವು ಎರಡು ಬಿಂದುಗಳೇನು ಬರ್ತಾವಲ್ಲ, ಈ ಎರಡು ಬಿಂದುಗಳಲ್ಲಿ ಪರಿಣಾಮಕಾರಿ ಅಂದ್ರೆ ಸಮಾಂತರವಾಗಿ ವಿಭಾಗಿಸ್ದಂಗಾಯ್ತು. ವಿಭಾಗಿಸ್ದಂಗಾಯ್ತು ಅಂದ್ರಪ್ಪ ಅಂದ್ರೆ ಇಲ್ಲಿ ರೋಧ ಕಡಿಮೆ ಆಗ್ತದೆ. ಎಷ್ಟಪ್ಪ ಅಂದ್ರೆ ನಾಲ್ಕು ಪಟ್ಟು ಕಡಿಮೆ ಆಗ್ತದೆ. ನಾಲ್ಕು ಪಟ್ಟು ಹ್ಞೂ ಮೂರು, ಹನ್ನೆರಡು ಇದ್ದಿದ್ದು ಡಿವೈಡ್ ಬೈ ಫೋರ್ ಮಾಡಿದಾಗ, ಹೌದಾ? ನಾಲ್ಕು ಮೂರಲೆ ಹನ್ನೆರಡು, ಮೂರು answer. Next question number four. Question number four, ಒಬ್ಬ ವ್ಯಕ್ತಿಯು ತನ್ನ ದೃಷ್ಟಿದೋಷವನ್ನು ಸರಿಪಡಿಸಲು minus four point five D ಸಾಮರ್ಥ್ಯವಿರುವ ಮಸೂರದ ಅಗತ್ಯವಿದೆ. ಹಾಗಾದರೆ ದೃಷ್ಟಿದೋಷ ಸರಿಪಡಿಸಲು ಬಳಸುವ ಮಸೂರದ ಸಂಗಮ ದೂರ. ನೋಡ್ರಿ, ಪವರ್ ಆಫ್ the ಲೆನ್ಸನ್ನು ಕಂಡುಹಿಡಿಯಲಿಕ್ಕೆ ನಾವು ಬಳಸುವಂಥ ಸೂತ್ರ P is equal to one upon F. ಇಲ್ಲಿ ಏನು ಮಾಡಿದಾರಪ್ಪ ಅಂದರೆ ಅವ್ರು ಪಿ ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೆ? Minus four point five D ಕೊಟ್ಟಿದ್ದಾರೆ, ಹೌದಾ? ಆಮೇಲೆ ಎಫ್ ಅನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. ಹಂಗಾರೆ ಸೂತ್ರ ಏನಾಗ್ತಂದ್ರೆ F is equal to one upon P ಆಗ್ತದೆ. ಹಂಗಾರೆ one upon four minus four point five, ಹೌದಾ? ಹಂಗಾರೆ one one divided by four ಅಂದರೆ ಜೀರೋ ಪಾಯಿಂಟ್ ಟೂ ಫೈವ್, ಇಲ್ಲಿ ಫೋರ್ ಪಾಯಿಂಟ್ ಫೈವ್ ಇದೆ. ಹಂಗಾರೆ ಉತ್ತರ minus zero point two two metre, two two metre. Option ಎರಡು ಸರಿಯಾದ ಉತ್ತರ, ಆಪ್ಷನ್ ಎರಡು ಸರಿಯಾದ ಉತ್ತರ.
ನೆಕ್ಸ್ಟ್, ಶೀಲಾ ನೂರು ಸೆಂಟಿಮೀಟರ್ಗಿಂತ ಹತ್ತಿರದಿಂದ ವಾರ್ತಾಪತ್ರಿಕೆಯನ್ನು ಓದಲು ಸಾಧ್ಯವಿಲ್ಲ. ಹಾಗಾದರೆ ಅವಳ ಕಣ್ಣಿನ ದೋಷದ ಹೆಸರು, ಅವಳಿಗೆ ಸೂಚಿಸಲಾದ ಮಸೂರದ ಸಾಮರ್ಥ್ಯ. ಹೌದಾ? ಕಣ್ಣಿನ ಸಾಮಾನ್ಯ ಬಿಂದು ಇಪ್ಪತ್ತೈದು ಸೆಂಟಿಮೀಟರ್ ಇರ್ತದೆ, ಆಮೇಲೆ ದೂರ ಬಿಂದು ಅನಂತದವರೆಗೆ ಇರ್ತದೆ. ಹಂಗಾರೆ ನೂರು ಸೆಂಟಿಮೀಟರ್ಗಿಂತ ಹತ್ತಿರದಲ್ಲಿ ಹಿಡಿದು ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅವಳಿಗೆ ಹತ್ತಿರದ ವಸ್ತುಗಳನ್ನು ಸರಿಯಾಗಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಹತ್ತಿರದ ವಸ್ತುಗಳನ್ನು ಸರಿಯಾಗಿ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅದು ದೋಷ ಯಾವುದು? ದೂರದೃಷ್ಟಿ ದೋಷ. ಯಾವ ದೋಷ? ದೂರದೃಷ್ಟಿ ದೋಷ. ಹಂಗಾರೆ ಸಮೀಪ ಸಮೀಪ ಅಂತ ಕೊಟ್ಟಿದ್ದಾರೆ, ಅದನ್ನು ಮೊದಲು ಎರಡು ಹೊಡೆದು ಹಾಕ್ರಿ, ಉಳಿದಿದ್ದು ಆಪ್ಷನ್ ತ್ರೀ ಆಪ್ಷನ್ ಫೋರ್ ಅಷ್ಟೇ. ಆಮೇಲೆ ನೂರು ಸೆಂಟಿಮೀಟ್ರ್ಗಿಂತ ಕಡಿಮೆ ಇಟ್ಟು ಓಡಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅವಳಿಗೆ ಬೇಕಾದಂಥ ಮಸೂರದ ಸಾಮರ್ಥ್ಯ ಎಷ್ಟಪ್ಪ ಅಂದರೆ three D plus three D. ಪೀನ ಮಸೂರ, ದೂರದೃಷ್ಟಿ ದೋಷಕ್ಕೆ ನಾವು ಪೀನ ಮಸೂರ ಬಳಸ್ತೀವಿ. ಪೀನ ಮಸೂರ ಪ್ಲಸ್ ತ್ರೀ ಡಿ ಬೇಕು. Next question number six. Question number six, ಒಂದು ಲೋಹದ ಸರಳು ಗುರುತ್ವಾಕರ್ಷಣೆಗೆ ಒಳಗಾಗಿ ಅದರ ತುದಿ ಪೂರ್ವ ಮತ್ತು ಪಶ್ಚಿಮಾಭಿಮುಖವಾಗಿ ಬೀಳುತ್ತಿದ್ದರೆ ಯಾವುದೇ ಪ್ರೇರಿತ ವಿದ್ಯುತ್ ಚಾಲಿತ ಬಲ ಪ್ರೇರಣೆಗೊಳ್ಳೋದಿಲ್ಲ. ಒಂದು ಲೋಹದ ಸುರುಳು ಗುರುತ್ವಾಕರ್ಷಣೆಗೆ ಒಳಗಾಗಿ ತುದಿ ಪೂರ್ವ ಮತ್ತು ಪಶ್ಚಿಮಾಭಿಮುಖವಾಗಿ ಬೀಳುತ್ತಾ ಇದ್ದರೆ ಪ್ರೇರಿತ ವಿದ್ಯುತ್ ಚಾಲಕ ಬಲ ಉಂಟಾಗ್ತದೆ. ಯಾಕಂದರೆ ಕಾಂತೀಯ ಬಲರೇಖೆಗಳು ಉತ್ತರ ಮತ್ತು ದಕ್ಷಿಣ ಧ್ರುವವಾಗಿರ್ತವೆ, ಅಂದರೆ ಲಂಬವಾಗಿರ್ತವೆ. ಇದಕ್ಕೆ ಪ್ರೇರಿತ ವಿದ್ಯುತ್ ಚಾಲಕ ಬಲ ಉಂಟಾಗಲೇಬೇಕು. ಕಾಂತೀಯ ಬಲರೇಖೆಗಳನ್ನು ಛೇದಿಸುವುದರಿಂದ ಪ್ರೇರಿತ ವಿದ್ಯುತ್ ಚಾಲಕ ಬಲವು ಪ್ರೇರಣೆಗೊಳ್ಳುತ್ತದೆ. ಹೌದು, ಇದು ರೈಟ್ ಇದೆ ಆಪ್ಷನ್ನು. ಆದರೆ ಉಳಿದದ್ದನ್ನು ನೋಡಬೇಕು. ಸಮ ಮತ್ತು ವಿರುದ್ಧ ಚಿಹ್ನೆಯ ಎರಡೂ ಪ್ರೇರಿತ ವಿದ್ಯುತ್ ಚಾಲಕ ಬಲವು ಪ್ರೇರಣೆಗೊಳ್ಳುವುದರಿಂದ ಒಟ್ಟು ಪ್ರೇರಿತ ಇದು ಆಗೋದಿಲ್ಲ. ಅದರ ವೇಗೋತ್ಕರ್ಷವು ಸರಳಿನ ತ್ರಿಜ್ಯ ಇಲ್ಲ, ಇದು ಸಂಬಂಧ ಪಡೆದಿರುವಂಥ ಆಪ್ಷನ್ನು. ಆಪ್ಷನ್ ಎರಡು ಏನಪ್ಪ ಅಂದರೆ ಸರಿಯಾದ ಉತ್ತರ. ಇನ್ನು ಒಂದು ಕಬ್ಬಿಣದ ಮೊಳೆಯನ್ನು ಎತ್ತಿಕೊಳ್ಳಲು ಒಂದು ದಂಡಕಾಂತವನ್ನು ಉಪಯೋಗಿಸಿದೆ, ಹೌದಾ? ಹಾಗಾದರೆ ಒಂದು ದಂಡಕಾಂತದ ಏನಪ್ಪ ಅಂದರೆ ಕಬ್ಬಿಣದ ಮೊಳೆ ಯಾವ ಭಾಗದಿಂದ ಬಹಳ ಸರಾಗವಾಗಿ ಎತ್ತಬಹುದು ಅಂತ, ಕಬ್ಬಿಣದ ಮೊಳೆಯ ಪಿ ಕ್ಯೂ ಆರ್ ಯಾವ ಭಾಗದಲ್ಲಿ ದಂಡಕಾಂತ ಮೊಳೆಯನ್ನು ಸುಲಭವಾಗಿ ಎತ್ತಬಹುದಾಗಿದೆ? ಸರ್ಫೇಸ್ ಎಲ್ಲಿ ಏರಿಯಾ ಹೆಚ್ಚೆಲ್ಲಿ ಇರ್ತದೆ, ಯಾವ ಏರಿಯಾ ಏನು ಹೆಚ್ಚು ಆಕರ್ಷಣೆಗೊಳಗೆ ಹೆಚ್ಚು ಪ್ರದೇಶ ಆಕರ್ಷಣೆಗೊಳಗಾಗ್ತದ, ಹಂಗೆ ಹೆಚ್ಚು ಪ್ರದೇಶ ಆಕರ್ಷಣೆಗೊಳಗಾಗೋದು ಯಾವುದು? ಆರ್. ಸರಿಯಾದ ಉತ್ತರ ಆರ್. ಈ ಬಿಂದುವಿನಲ್ಲಿ ದಂಡಕಾಂತ ಮೊಳೆಯನ್ನು ಬಹಳ ಸರಾಗವಾಗಿ ಎತ್ತಬಹುದು. ಈ ಬಿಂದುವಿನಲ್ಲಾದರೆ, ಪಿ ಬಿಂದುವಿನಲ್ಲಾದರೆ ಜಾರಿ ಬೀಳ್ತದೆ ಅದು. ಕ್ವಶನ್ ನಂಬರ್ ಏಯ್ಟ್, ಒಬ್ಬ ಕ್ರೀಡಾಪಟುವು ಆರ್ ತ್ರಿಜ್ಯವುಳ್ಳ ಟ್ರ್ಯಾಕನ್ನು ಒಂದು ಸುತ್ತು ಪೂರ್ಣಗೊಳಿಸಲು ನಲವತ್ತು ಸೆಕೆಂಡ್ಗಳನ್ನು ತೆಗೆದುಕೊಂಡರೆ ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ಗಳು ಎರಡು ನಿಮಿಷ ಇಪ್ಪತ್ತು ಸೆಕೆಂಡ್ಗಳು ಪೂರ್ಣಗೊಂಡಾಗ ಕ್ರೀಡಾಪಟುವಿನ ಸ್ಥಾನದಲ್ಲಿ ಆಗುವ ಸ್ಥಾನಪಲ್ಲಟ. ಎರಡು ನಿಮಿಷ ಇಪ್ಪತ್ತು ಸೆಕೆಂಡನ್ನು ನಾವು ಸೆಕೆಂಡ್ಸ್ ಕನ್ವರ್ಟ್ ಮಾಡಿದಾಗ ಒನ್ನೂರ ನಲವತ್ತು ಸೆಕೆಂಡ್ ಆಗ್ತದೆ. ಆಮೇಲೆ ಒಂದು ಪೂರ್ಣ ಏನಪ್ಪ ಅಂದರೆ ತ್ರಿಜ್ ಟ್ರ್ಯಾಕನ್ನು ಒಂದು ಪೂರ್ಣ ಸುತ್ತು ಕಂಪ್ಲೀಟ್ ಮಾಡಲಿಕ್ಕೆ ಎಷ್ಟು ಬೇಕು? ನಲವತ್ತು ಸೆಕೆಂಡ್ ಬೇಕು. ಹಾಗಾದ್ರೆ ನಾಲ್ಕು ಮೂರಲೇ ಹನ್ನೆರಡು, ನಾಲ್ಕು ಮೂರಲೇ ಹನ್ನೆರಡು, ಉಳಿದಿದ್ದೆಷ್ಟು? ಇಪ್ಪತ್ತು ಸೆಕೆಂಡ್. ಇಪ್ಪತ್ತು ಸೆಕೆಂಡಲ್ಲಿ ಒಂದು ವೃತ್ತದ ಅರ್ಧ ಭಾಗವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಅರ್ಧ ಭಾಗವನ್ನು ವ್ಯಾಸದಷ್ಟು ಚಲಿಸ್ಬೋದು. ಹಾಗಾದ್ರೆ ಆರನ್ನು ತ್ರಿಜ್ಯ ಅಂತ ಕೊಟ್ಟಿದ್ದಾರೆ. ಹಾಗಾದ್ರೆ ಟು ಆರ್ ಏನು ತ್ರಿಜ್ಯದ ಎರಡರಷ್ಟು, ಟು ಆರ್ ತ್ರಿಜ್ಯದ ಎರಡರಷ್ಟು ಆಗಿರ್ತದೆ. ಅದಕ್ಕೆ ಆಪ್ಷನ್ ಎರಡು ಇದಕ್ಕೆ ರೈಟ್ ಆನ್ಸರ್. ಇನ್ನು ನ್ಯೂಕ್ಲಿಯರ್ ಕ್ರಿಯೆಯ ಸಮಯದಲ್ಲಿ ಸಂಪೂರ್ಣವಾಗಿ ವಸ್ತುವನ್ನು ಶಕ್ತಿಯಾಗಿ ಪರಿವರ್ತಿಸಿದಾಗ ನಾಲ್ಕು ಪಾಯಿಂಟ್ ಐದು into ten raise to fourteen joule ಶಕ್ತಿ ಬಿಡುಗಡೆ ಮಾಡುವ ವಸ್ತುವಿನ ಪ್ರಮಾಣ ಅಂತ ಕೇಳಿದ್ದಾರೆ. ಹಂಗಾರೆ E is equal to M C square ಸೂತ್ರ ಬರ್ತದೆ. E is equal to M C ಸ್ಕ್ವೇರ್ನಲ್ಲಿ ಅವ್ರು ಏನು ಕೊಟ್ಟಿದಾರಪ್ಪ ಅಂದರೆ ಹ್ಞೂ ಇ ಕೊಟ್ಟಿದ್ದಾರೆ. ಇ ಎಷ್ಟು ಕೊಟ್ಟಿದ್ದಾರೆ? ಫೋರ್ ಪಾಯಿಂಟ್ ಫೈವ್ ಇಂಟು ಇದು ten raise to fourteen joule ಕೊಟ್ಟಿದ್ದಾರೆ. ಆಮೇಲೆ ಬೆಳಕಿನ ವೇಗವನ್ನು ಕೊಟ್ಟಿದ್ದಾರೆ, ಬೆಳಕಿನ ವೇಗವನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಕೆಳಗೆ ತಂದು ಸ್ಟ್ರೈಕ್ಔಟ್ ಮಾಡಬೇಕು. ಅದರ ಬದಲಾಗಿ ನಾಲ್ಕು ಆಪ್ಷನ್ಗಳನ್ನು ನೀವು ಟ್ರೈ ಮಾಡಿದ್ರೆ ಇನ್ನೂ ಈಸಿ ಆಗ್ತದೆ. ಎಮ್ ಜಾಗದಲ್ಲಿ ಏನು ಮಾಡಿರಿ, ಫೈವ್ ಗ್ರಾಮ್ ಹಾಕ್ರಿ. ಫೈವ್ ಗ್ರಾಮ್ ಅಂದ್ರೂ five into ten raise to minus three ಮತ್ತು six into ten raise to sorry very sorry three into ten raise to eight square. ಹೌದಾ? ಇದನ್ನು ಮಾಡಿರಿ. ಈ ಆನ್ಸರ್ ಬಂದರೆ ನಾವು ಮಾಡಿದ್ದೇನಪ್ಪ ಅಂದ್ರೆ ಕರೆಕ್ಟ್ ಇದೆ. ಈ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲೂ ಇದನ್ನು ಬಿಡಿಸಿದೆ. ಸೂತ್ರ ಹೇಳ್ತಾ ಇದ್ದೀನಿ, ಯಾವ ರೀತಿ ಬಿಡಿಸೋದು ಹೇಳ್ತಾ ಇದ್ದೀನಿ. ಇದನ್ನಾದರೂ ಟ್ರೈ ಮಾಡ್ಬೋದು ಅಥವಾ ನೀವು ಇದನ್ನಾದರೂ ಟ್ರೈ ಮಾಡ್ಬೋದು. M is equal to ಹಾಂ ಇ ಬೈ ಸಿ ಸ್ಕ್ವೇರ್ ಇದನ್ನಾದರೂ ಮಾಡ್ಬೋದು. ಎರಡದ್ರ ಉತ್ತರ ಒಂದೇ ಬರ್ತದೆ. ಹಂಗಾರೆ ಸರಿಯಾದ ಉತ್ತರ ಐದು ಗ್ರಾಮ್. ಸರಿಯಾದ ಉತ್ತರ ಎಷ್ಟು? ಐದು gram. Next question number ten. ಒಂದು ನ್ಯೂಕ್ಲಿಯರ್ ಕ್ರಿಯಾಕಾರಿಯಲ್ಲಿ ಪ್ರತಿ ನಿಮಿಷಕ್ಕೆ ನಲವತ್ತೆಂಟು ಕಿಲೋಜೌಲ್ ಶಕ್ತಿ ಬಿಡುಗಡೆ ಆಗ್ತದೆ. ಒಂದು ವಿದಳನ ಕ್ರಿಯೆಗೆ three point two into ten raise to eleven joule ಶಕ್ತಿ ಬಿಡುಗಡೆಯಾದರೆ, ಹೌದಾ, ಒಂದು ಸೆಕೆಂಡ್ಗೆ ಕ್ರಿಯಾಕಾರಿಯಲ್ಲಿ ಜರುಗುವ ವಿದಳನಗಳ ಸಂಖ್ಯೆ. ಇದಕ್ಕೊಂದು ಸೂತ್ರ ಬರ್ತದೆ, ಆ ಸೂತ್ರದಲ್ಲಿ ಹಾಕಿ. ಇವು ಏನು ಎಲ್ಲಿಪ್ಪ ಅಂದ್ರೆ ನನ್ನ ಜಿ ಪಿ ಎಸ್ ಟಿ ಆರ್ ಕ್ಲಾಸನ್ನು last year two thousand twenty two ಅಲ್ಲಿ G P S T R class syllabus wise G P S T R ಕ್ಲಾಸನ್ನು ಮಾಡಬೇಕಾದ್ರೆ ಎರಡು ಸಾವಿರದ ಹದಿನೇಳರ G P S T R question ಪೇಪರಲ್ಲಿ ವಿದಳನಗಳ ಸಂಖ್ಯೆಯನ್ನು ಕೇಳಿದರು. ಹೌದಾ? ಒಂದು ಸೂತ್ರ ಬಿಟ್ಟು ಹಾಕಿ ಬಿಡಿಸಿದ್ದೀನಲ್ಲಿ, ಅದನ್ನು ನೋಡ್ಕೊಳ್ರಿ ಅಂತ ಹೇಳ್ತಾ ನಾನು ಇಲ್ಲಿ ಡೈರೆಕ್ಟ್ ಆನ್ಸರ್ ಹೇಳ್ತಾ ಇದ್ದೀನಿ ನಿಮಗೆ. ಆನ್ಸರ್ ಎಷ್ಟಪ್ಪ ಅಂದರೆ two point five into ten raise to thirteen ವಿದಳನಗಳು. Two point five into ten raise to thirteen ವಿದಳನಗಳು. Question number eleven, ಸರಿಯಾದ ಹೇಳಿಕೆಯನ್ನು ಆಯ್ಕೆ ಮಾಡಿ ಅಂತ ಕೊಟ್ಟಿದ್ದಾರೆ. ನೋಡ್ರಿ, ಮಸೂರದ ಸಾಮರ್ಥ್ಯ plus two point five D ಇದ್ದಾಗ ಪಿನ ಮಸೂರ, ಪಿನ ಮಸೂರ ದರ್ಪ ಮಸೂರದ ಇನ್ನೊಂದು ಬದಿಯಲ್ಲಿ ಪ್ರತಿಬಿಂಬವನ್ನು ಉಂಟು ಮಾಡೋದ್ರಿಂದ ಸಂಗಮ ದೂರ ಪ್ಲಸ್ ಇರ್ತದೆ. ಹಾಗಾದರೆ ಮೊದಲನೇ ಆಪ್ಷನ್ ತಪ್ಪಾಯಿತು, ಯಾಕೆ ಇಲ್ಲಿ ಮೈನಸ್ ಐತಿ. ಇನ್ನು ಏನಪ್ಪ ಅಂದರೆ ಮಸೂರದ ಸಾಮರ್ಥ್ಯ ಮೈನಸ್ ಇದ್ದಾಗ ಸಂಗಮ ದೂರ ಆ ಕಡೆ ವಸ್ತು ಇಟ್ಟ ಬದಿಗೆ ಉಂಟಾಗ್ತದೆ. ಹಾಗಾದ್ರೆ ಇದು ತಪ್ಪು. ಆಪ್ಷನ್ ಒಂದು ಹೋಯಿತು, ಆಪ್ಷನ್ ಮೂರು ಹೋಯಿತು. ಇನ್ನು ಪ್ಲಸ್ ಟು ಡಿ ಮತ್ತೆ ಮೈನಸ್ ಕೊಟ್ಟಿದ್ದಾರೆ. ಹಾಗಾದರೆ ಮೊದಲನೇ ಕೇಸ್ ಮತ್ತು ಎರಡನೇ, ಇನ್ನು ಮೂರನೇ ನಾಲ್ಕನೇ ಕೇಸ್ ಸೇಮ್ ಆಯಿತು. ಇದು ಬರೋದಿಲ್ಲ. ಯಾಕೆ? ಪಿನ ಮಸೂರ ಇದೆ, ಅದರ ಸಂಗಮ ದೂರ ಯಾವತ್ತು ಪ್ಲಸ್ ಇರ್ತದೆ. ಯಾಕೆ? ಮಸೂರದ ವಸ್ತು ಇಷ್ಟು ಇಟ್ಟ ಬದಿಗಲ್ಲ, ಮಸೂರದ ಇನ್ನೊಂದು ಬದಿಗೆ ಏನಾಗ್ತದೆ ಪ್ರತಿಬಿಂಬ ಉಂಟಾಗ್ತಾ ಇರ್ತದೆ. ಹಾಗಾದ್ರೆ ಇನ್ನು ಮೂರು ಆಪ್ಷನ್ ತೆಗೆದು ಹಾಕ್ದ್ವಿ. ಪ್ಲಸ್ ಟು ಡಿ ಸಾಮರ್ಥ್ಯವಿರುವ ಝೀರೋ ಪಾಯಿಂಟ್ ಫೈವ್ ಸಂಗಮ ಪ್ಲಸ್ ಇದೆ ನೋಡ್ರಿ ಅದು. ಯಾಕೆ? ಮಸೂರದ ಆ ಬದಿ, ವಸ್ತು ಇಟ್ಟ ಬದಿ ಅಲ್ಲ, ಮಸೂರದ ಇನ್ನೊಂದು ಬದಿ. ಅದಕ್ಕೆ ಆಪ್ಷನ್ ಎರಡು ಸರಿಯಾದ ಉತ್ತರ. ಇನ್ನು ಹನ್ನೆರಡು ಸೆಂಟಿಮೀಟರ್ ಸಾರಿ ಸಂಗಮ ದೂರ ಹನ್ನೆರಡು ಸೆಂಟಿಮೀಟರ್ ಇರುವ ಪೀನ ಮಸೂರದಿಂದ ಎಕ್ಸ್ ದೂರದಲ್ಲಿ ಒಂದು ಸೂಜಿಯನ್ನು ಇರಿಸಿದಾಗ ನಾಲ್ಕು ಸೆಂಟಿಮೀಟರ್ ದೂರದಲ್ಲಿ ಸಂಗಮ ಏನಪ್ಪ ಅಂದರೆ ದೂರದಲ್ಲಿ ಉಂಟಾಗುವ ಅದರ ಪ್ರತಿಬಿಂಬದ ವರ್ಧನೆಯನ್ನು ಕಂಡುಹಿಡಿ ಅಂತ ಹೇಳಿದ್ದಾರೆ. ಹಂಗಾರೆ ಎಫ್ ಕೊಟ್ಟಿದ್ದಾರೆ ಹನ್ನೆರಡು ಸೆಂಟಿಮೀಟ್ರು, ಹೌದಾ? ಆಮೇಲೆ ನಾವು ಯು ಕಂಡುಹಿಡ್ಕೋಬೇಕಿಲ್ಲಿ. ಆಮೇಲೆ ವಿನು ಕೊಟ್ಟಿದ್ದಾರೆ. ಸೂತ್ರ ಏನು ಬಳಸ್ತೀರಾ? One upon F is equal to one upon V minus one upon U, ಹೌದಾ? ಕಂಡು ಹಿಡಿಬೇಕಾದದ್ದು ಏನು? ಯು ಇರೋದ್ರಿಂದ ಕಂಡು ಹಿಡಿಬೇಕಾದದ್ದು ಯು ಇರೋದ್ರಿಂದ ಫಾರ್ಮುಲಾ ಅಲ್ಟರ್ ಆಗ್ತದೆ, ಹೌದಾ? ಬೆಳಕು ಪ್ರತಿಫಲನ ವಕ್ರೀಭವನಕ್ಕೆ ಚ ಸಂಬಂಧಪಟ್ಟಂತೆ ವರ್ಧನೆ ಇಂತಹ ಲೆಕ್ಕಗಳನ್ನು ಒಂದು ಇಪ್ಪತ್ತು ಮೂವತ್ತಾದರೂ ಮತ್ತು ಕ್ವಶನ್ ಪೇಪರ್ಸ್ ಬಿಡಿಸ್ಬೇಕಾದ್ರೆ ಒಂದು ಮೂವತ್ತು ನಲ್ವತ್ತು ಲೆಕ್ಕ ಆದರೂ ಇದಕ್ಕೆ ಸಂಬಂಧಪಟ್ಟಂತೆ one upon F is equal to one upon V minus one upon U ಅಥವಾ one upon F is equal to ದರ್ಪಣಗಳಿಗೆ ಸಂಬಂಧಪಟ್ಟಂಗೆ one upon V plus one upon U. ಆಮೇಲೆ ವರ್ಧನೆ, ಇದ್ರ ವರ್ಧನೆ ಏನಾಗ್ತದೆ ನೋಡಿ, ಇಲ್ಲಿ ಏನಾಗ್ತದೆ? M is equal to ಹ್ಞೂ ವಿ ಬೈ you, ಯಾಕೆ ಮೈನಸ್ ಇರೋದ್ರಿಂದ. ಆಮೇಲೆ ದರ್ಪಣಗಳ ವರ್ಧನೆ ಏನಾಗ್ತದೆ? M is equal to minus V upon U ಆಗ್ತದೆ. ಆಮೇಲೆ ದರ್ಪಣಗಳ ಸೂತ್ರ one upon F is equal to one upon V plus one upon U ಆಗ್ತದೆ. ಇವಿಷ್ಟರ ಮೇಲೆ ಇಡೀ ಬೆಳಕು ಚಾಪ್ಟರ್ನಲ್ಲಿ ಲೆಕ್ಕಗಳು ನಿಂತಿದ್ದಾವೆ. ಒಂದು ಕ್ವಶನ್ ಯಾವತ್ತೂ ಕೇಳ್ತಿರ್ತಾರೆ, ಒಂದು ಸ್ವಲ್ಪ ಇದನ್ನು ನೋಡ್ಕೊಳ್ರಿ ಅಂತ ಹೇಳ್ತಾ ಇದರ ಸರಿಯಾದ ಉತ್ತರ zero point six six plus zero point six six ವರ್ಧನೆ ಇರ್ತದೆ ಎಮ್. ಇನ್ನು question number thirteen, N T ಪಿಯ ಗಾಳಿಯಲ್ಲಿನ ಶಬ್ದದ ವೇಗವು ಮುನ್ನೂರ ಮೂವತ್ತೆರಡು ಮೀಟರ್ ಪರ್ ಸೆಕೆಂಡ್. ಸಾಮಾನ್ಯಕ್ಕಿಂತ ಗಾಳಿಯ ಒತ್ತಡವು ನಾಲ್ಕು ಪಟ್ಟು ಹೆಚ್ಚಾದರೆ ಶಬ್ದದ ಗಾಳಿಯ ಒತ್ತಡ ಎಷ್ಟು ಬೇಕಾದಷ್ಟು ಹೆಚ್ಚದಾದರೂ ಅಥವಾ ಕಡಿಮೆ ಆದರೂ ಶಬ್ದದ ವೇಗದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಶಬ್ದದ ವೇಗದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ. ಆಪ್ಷನ್ ಮೂರು ಏನಪ್ಪ ಅಂದರೆ ಸರಿಯಾದ. ದುಪ್ಪಟ್ಟಾಗ್ತದೆ, ನಾಲ್ಕರಷ್ಟು ಆಗ್ತದೆ. ಏನಾದರೂ ಗಾಳಿಯ ಸಾಂದ್ರತೆ ಹೆಚ್ಚಾದರೆ ಶಬ್ದದ ವೇಗ ಹೆಚ್ಚಾಗ್ತದೆ ಹೊರತು ಒತ್ತಡದಲ್ಲಿ ಏನಾದರೂ ಹೆಚ್ಚಳ ಆದರೆ ಶಬ್ದದ ವೇಗದಲ್ಲಿ ಯಾವುದೇ ಬದಲಾವಣೆ ಉಂಟಾಗುವುದಿಲ್ಲ. ಇದು ನೆನಪಿರಬೇಕು, ಹೌದಾ? ಇಷ್ಟು ಏನಪ್ಪ ಅಂದ್ರೆ ಒಂದಷ್ಟು ಕ್ವಶನ್ಸ್ ಭೌತಶಾಸ್ತ್ರಕ್ಕೆ ಸಂಬಂಧಪಟ್ಟಂತಹ ನಿಮ್ಮ KARTET ವಿಜ್ಞಾನದಲ್ಲಿ ಹೆಲ್ಪ್ಫುಲ್ ಆಗಲಿ ಅನ್ನೋಂಥ ದೃಷ್ಟಿಯಿಂದ. ಏನಪ್ಪ ಅಂದರೆ ಯಾರು ಸಿ ಬಿ ಜೆಡ್ನವ್ರು ಇರ್ತಾರೆ, ಈ ಪಿ ಸಿ ಎಮ್ನ ಕ್ವಶನ್ಸನ್ನು ಅಟೆಂಡ್ ಮಾಡೋದು ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ತದೆ, ಅಂಥವ್ರಿಗೋಸ್ಕರ. ಆಮೇಲೆ K S P D O ಮತ್ತು ವಿ ಒ ಯಾರು ಅಭ್ಯಾಸ ಮಾಡ್ತಾ ಇದ್ದಿರಲ್ಲ, ಇದರಲ್ಲಿ ಒಂದಷ್ಟು ಕ್ವಶನ್ ಡೆಫಿನೆಟಾಗಿ ಬರ್ತಾವೆ ನಿಮ್ಮ ಎಕ್ಸಾಮ್ಸಲ್ಲಿ. ಹಿಂದಿನ ಕ್ವಶನ್ ಪೇಪರ್ಸನ್ನು ತೆಗೆದು ನೋಡ್ರಿ, ಇಂಥ ಪ್ರಶ್ನೆಗಳು ಬಂದಿದ್ದಾವೋ ಇಲ್ವೋ ಅನ್ನೋದು ನಿಮ್ಗೆ ಗುರುತಾಗ್ತದೆ ಅಂತ ಹೇಳ್ತಾ, ಹೌದಾ? ಈಗೇನು ಥರ್ಟೀನ್ತ್ ಕ್ವಶನ್ ಹೇಳಿದ್ನಲ್ಲ, ಇದು ಜನರಲ್ ಕ್ವಶನ್ನು. ಏನಪ್ಪ ಅಂದ್ರೆ ದಿನನಿತ್ಯದಲ್ಲಿ ಜೀವನ, ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಕ್ವಶನ್ನು. ಇಂಥ ಕ್ವಶನ್ಸನ್ನು ಮತ್ತೆ ನೋಡ್ರಿ ಅಂತ. ಯಾಕಂದರೆ ಬಹಳಷ್ಟು ಇಂಥ ಕ್ವಶನ್ ಪೇಪರ್ಸ್ಗಳನ್ನು ಲ್ಯಾಕ್ಸ್ ಟುಗೆದರ್ ಹೆಚ್ಚು ಕಡಿಮೆ ಒಂದು ಲಕ್ಷಕ್ಕಿಂತ ಹೆಚ್ಚು ಇಂಥ ಎಮ್ ಸಿ ಕ್ಯೂಗಳು, ಸೈನ್ಸ್ಗೆ ಸಂಬಂಧಪಟ್ಟಂಥ ಎಮ್ ಸಿ ಕ್ಯೂಗಳನ್ನು ನಾನು eighth, nine, tenth, sixth and seventh ಈ ಈ ಕ್ಲಾಸ್ಗಳಿಗೆ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡಿದ್ದೀನಿ. ಅವುಗಳನ್ನು ನನ್ನ ಪ್ಲೇಲಿಸ್ಟಿಗೆ ಹೋಗಿ, ಬೇರೆ ಬೇರೆ ಪ್ಲೇಲಿಸ್ಟ್ಗಳಿದ್ದಾವೆ, ಅಲ್ಲಿ ಹೋಗಿ ನೋಡುವಂಥ ಪ್ರಯತ್ನ ಮಾಡಿರಿ. ಆಮೇಲೆ G P S T R, ಹೌದಾ, ಕ್ಲಾಸ್ಗಳನ್ನು ನಾನು ಹಿಂದಿನ ಸಲ ಮಾಡಿದ್ದೆ. ಭಾಳಷ್ಟು ಜನ ವಿದ್ಯಾರ್ಥಿಗಳು, ಅದರಲ್ಲೂ ಸಿ ಬಿ ಜೆಡ್ನವ್ರು ತುಂಬ ಜನ ಸೆಲೆಕ್ಷನು ಆಗಿದ್ದೀರಾ. ಪಿ ಸಿ ಎಮ್ ಅವ್ರು ನಾನು ಸ್ವಲ್ಪ ಮ್ಯಾಥ್ಸ್ ಅಷ್ಟೊಂದು ಇನ್ನೂ ಟಚ್ ಇಲ್ಲ ನಾನು, ಹೌದಾ, ಅದಕ್ಕೆ ಹೆಚ್ಚು ಕ್ಲಾಸ್ಗಳನ್ನು ಮಾಡಲಿಕ್ಕಾಗಿಲ್ಲ ಅಂತ ಹೇಳ್ತಾ ನನ್ನ ಫ್ರೆಂಡ್ ಪಾರ್ವನ್ ಸರ್ ಅವರು ಮ್ಯಾಥ್ಸ್ ಕ್ಲಾಸಸ್ಸನ್ನು ಇಲ್ಲಿ ನಿಮ್ಮ ಟಿ ಇ ಟಿ ಗ್ರೂಪ್ಗಳಲ್ಲೂ ಮತ್ತು G P S T R ಗ್ರೂಪ್ಗಳಲ್ಲೂ ಹಾಕ್ತಾ ಇರ್ತಾರೆ ಅಂತ ಹೇಳ್ತಾ thank you, thank you so much.